ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಅವಿಧವಾ ನವಮಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಮುತ್ತೈದೆತನ ಭಾಗ್ಯಕ್ಕಾಗಿ ಆ ದಿನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನಾನು ಯಾವ ರೀತಿ ಹೇಳ್ಕೊಡ್ತೀನಿ ಆ ರೀತಿ ಖಂಡಿತವಾಗಿಯೂ ಮಾಡಿರಿ. ಇಲ್ಲಿ ಮುತ್ತೈದೆತನ ಭಾಗ್ಯಕ್ಕಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಮಾಡಬಹುದು, ಜೊತೆಗೆ ಪತಿಯನ್ನು ಕಳೆದುಕೊಂಡಂಥ ವಿಧವಾ ಸ್ತ್ರೀಯರು ಮುಂದಿನ ಜನ್ಮದಲ್ಲಾದರೂ ಒಳ್ಳೆಯ ಮುತ್ತೈದೆತನ ಭಾಗ್ಯ ಸಿಗಲಿ ಅಂಥೇಳಿ ಅವ್ರು ಕೂಡ ಕೆಲವು ದಾನಗಳನ್ನು ಹೇಳ್ತೀನಿ, ಆ ದಾನಗಳನ್ನು ಮಾಡಿರಿ. ಅಷ್ಟೇ ಅಲ್ಲ, ಭಗವಂತನಲ್ಲಿ ವಿಶೇಷವಾಗಿ ಮುತ್ತೈದೆತನ ಭಾಗ್ಯಕ್ಕಾಗಿ ಬೇಡ್ಕೊಂಡು ಒಂದು ಶ್ಲೋಕವನ್ನು ಕೂಡ ಹೇಳ್ತೀನಿ. ಆ ದಿನ ಎಲ್ಲರೂ ಆ ಶ್ಲೋಕವನ್ನು ಹೇಳ್ರಿ. ಈ ಅವಿಧವಾ ನವಮಿ ಅಂದರೆ ಏನು ಅಂತ ಹೇಳ್ತೀನಿ, ಅದನ್ನು ಯಾವ ದಿನ ಆಚರಣೆ ಮಾಡ್ತಾರೆ ಅದನ್ನು ಕೂಡ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಮುತ್ತೈದೆಯಾಗಿಯೇ ಸಾವನ್ನಪ್ಪಿದಂಥ ಹೆಂಗಸರಿಗೆ ಈ ಭಾದ್ರಪದ ಕೃಷ್ಣ ಪಕ್ಷದ ನವಮಿ ದಿವಸ ಅವಿಧವಾ ನವಮಿ ಅಂಥೇಳಿ ಶ್ರಾದ್ದವನ್ನು ಮಾಡ್ತಾರೆ. ಅಂದರೆ ಸುಮಂಗಲಿಯಾಗಿ ತೀರಿಕೊಂಡಂಥ ಹೆಣ್ಣು ಮಕ್ಕಳಿಗೆ ಆ ದಿನ ವಿಶೇಷವಾಗಿ ಹಬ್ಬದ ರೀತಿಯಲ್ಲಿ ಶ್ರಾದ್ದವನ್ನು ಮಾಡ್ತಾರೆ. ಈಗ ಸಾಮಾನ್ಯವಾಗಿ ನಾವು ಏನು ಶ್ರಾದ್ದದ ದಿವಸ ರವೆ ಉಂಡೆ, ಪಾಯಸ ಈ ಥರ ಮಾಡ್ತೇವಲ್ಲ, ಆದರೆ ಇಲ್ಲಿ ಹಂಗೆ ಮಾಡೋದಿಲ್ಲ. ಹೋಳಿಗೆ, ಬೇಸನ್ ಉಂಡೆ ಈ ರೀತಿ ಮಾಡಿ ಆಕೆ ಮುತ್ತೈದೆ ಸಾಕ್ಷಾತ್ ಮಹಾಲಕ್ಷ್ಮಿ ರೂಪದಲ್ಲಿ ಆ ದಿನ ಮನೆಗೆ ಬಂದು ಆಕೆ ಊಟವನ್ನು ಮಾಡ್ತಾಳಂಥೇಳಿ ಆ ದಿನ ಶ್ರಾದ್ದವನ್ನು ಅವಿಧವಾ ನವಮಿ ಅಂಥೇಳಿ ಸುಮಂಗಲಿ ಶ್ರಾದ್ದವನ್ನು ಮಾಡ್ತಾರೆ. ಈ ಉಳ್ಕಿದ್ದ ಶ್ರಾದ್ದದಲ್ಲಿ ಮೂರು ತಲೆಮಾರದವ್ರಿಗೆ ಅಂಥೇಳಿ ಮೂರು ಪಿಂಡವನ್ನಿಟ್ಟು ಮಾಡಿದರೆ, ಈ ಒಂದು ಅವಿಧವಾ ನವಮಿ ದಿವಸ ಏಕಪಿಂಡವನ್ನಿಡ್ತಾರೆ. ಅಂದರೆ ಕೇವಲ ಆಕೆ ಒಬ್ಬಕ್ಕಿಗೆ ಮಾತ್ರ, ಸುಮಂಗಲಿಗೆ ಮಾತ್ರ ಪಿಂಡವನ್ನಿಟ್ಟು ಮಾಡ್ತಾರೆ. ಅಷ್ಟೊಂದು ಶ್ರೇಷ್ಠ ಸುಮಂಗಲಿಯಾಗಿ ತೀರ್ಕೊಳ್ಳೋದು. ಅದಕ್ಕೆ ಹೆಣ್ಣು ಮಕ್ಕಳು ಮುತ್ತೈದೆತನ ಭಾಗ್ಯ ಬರಬೇಕು ಅಂದರೆ ಬಹಳಷ್ಟು ಪುಣ್ಯವನ್ನು ಪಡಿಬೇಕು ಅಂತ ಹೇಳ್ತಾರೆ. ಈ ರೀತಿ ಶಾಸ್ತ್ರದಲ್ಲಿ ಹೇಳ್ತದೆ. ಏಕೋದ್ದಿಷ್ಟ ಪಾರ್ವಣ ಅಂತಂದರೆ ಯಾರ ಶ್ರಾದ್ದ ಇರ್ತದೋ ಒಂದೇ ಒಂದು ಪಿಂಡವನ್ನಿಟ್ಟು ಮಾಡುವಂಥ ಶ್ರಾದ್ದ ಬೇರೆ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ಮುತ್ತೈದೆಗೆ ಮಾತ್ರ. ಅದು ಅವಿಧವಾ ನವಮಿ ದಿವಸ ಮುತ್ತೈದೆ ತೀರ್ಕೊಂಡವ್ರು ಯಾರ ಮನೆಯಲ್ಲಿ ಮುತ್ತೈದೆ ತೀರ್ಕೊಂಡಿರ್ತಾರೋ ಅವರ ಹೆಸರಲ್ಲಿ ಒಂದೇ ಒಂದು ಪಿಂಡವನ್ನಿಟ್ಟು ಶ್ರಾದ್ದವನ್ನು ಮಾಡುವುದು ವಿಶೇಷತೆಯನ್ನು ಪಡೆದದ. ಇಂತಹ ಮುತ್ತೈದಿ ಭಾಗ್ಯ ಪ್ರತಿಯೊಬ್ಬರಿಗೂ ಬರಬೇಕು ಅನ್ನೋದಾದರೆ, ಅಂದರೆ ನನ್ನ ಪತಿಯ ಆಯುಷ್ಯ ಹೆಚ್ಚಾಗಲಿ, ಅವರಿಗೂ ಕೂಡ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ, ಕೊನೆ ತನಕ ನಾನು ಮುತ್ತೈದಿ ಭಾಗ್ಯದಿಂದಲೇ ನಾನು ಕಣ್ಮುಚ್ಚಬೇಕು. ಈ ರೀತಿಯಾಗಿ ಆ ದಿನ ವಿಶೇಷವಾಗಿ ಭಗವಂತನಲ್ಲಿ ಬೇಡಿಕೊಂಡು ಈ ಸಲ ಅವಿಧವಾ ನವಮಿ ಆಚರಣೆ ನಾವು ಮಾಡ್ತಾ ಇರೋದು ಗುರುವಾರ ಪುನರ್ವಸು ನಕ್ಷತ್ರ ಇಪ್ಪತ್ತಾರನೇ ತಾರೀಕು. ನೆನ್ಪಿಟ್ಕೊಳ್ರಿ, ಇಪ್ಪತ್ತಾರನೇ ತಾರೀಕು ಗುರುವಾರ ಪುನರ್ವಸು ನಕ್ಷತ್ರದಲ್ಲಿ ವಿಶೇಷವಾಗಿ ಗುರುಪುಷ್ಯಾಮೃತ ಯೋಗದಲ್ಲಿ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಮುತ್ತೈದೆತನ ಭಾಗ್ಯವನ್ನು ಬೇಡಿಕೊಂಡು ಆ ದಿನ ತಲೆ ಮೇಲೆ ಸ್ನಾನವನ್ನು ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಆ ದಿನ ವಿಶೇಷವಾಗಿ ಒಂದು ಮುತ್ತೈದೆಯನ್ನು ಕರೆದು ಅಡುಗೆ ಮಾಡಿ ಊಟಕ್ಕೆ ಹಾಕ್ಬೋದು. ಇಲ್ಲದಿದ್ದರೆ ಹಾಲು ಹಣ್ಣು ಕೊಡ್ಬೋದು, ಅಥವಾ ಎಲ್ಲ ಸಾಮಗ್ರಿ ಅಕ್ಕಿ ಬೇಳೆ ತುಪ್ಪ ಇವನ್ನೆಲ್ಲನೂ ಜೊತೆಗೆ ಸೀರೆ ಕೊಡ್ತೀನಂದರೆ ಸೀರೆ ಕೊಡ್ಬೋದು, ಅಥವಾ ಬ್ಲೌ ಬ್ಲೌಸ್ ಪೀಸ್ ಕೊಡ್ತೀನಂದರೆ ಬ್ಲೌಸ್ ಪೀಸು, ಬಳೆ, ಈ ರೀತಿ ಮುತ್ತೈದೆಗೆ ಬೇಕಾಗಿರುವಂಥ ಎಲ್ಲ ಬಾಗಿಣವನ್ನು ಸಹ ಕೊಡಬೇಕು. ಆ ದಿನ ವಿಶೇಷವಾಗಿ ಒಂದು ಮುತ್ತೈದೆಯನ್ನು ಕರೆದು ಆಕೆ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳಿ ತಿಳ್ಕೊಂಡು ಆಕೆಗೆ ಎಲ್ಲ ರೀತಿಯಿಂದ ಉಪಚಾರವನ್ನು ಮಾಡಿ ಹಾಲು ಹಣ್ಣು ಕೊಟ್ಟು ಆಕೆಗೆ ಉಡಿ ತುಂಬಿ ಅಕ್ಕಿ ಮತ್ತು ತೆಂಗಿನಕಾಯಿ, ಸೀರೆ, ಅಥವಾ ಸೀರೆ ಕೊಡ್ತೀನಿ ಅಂದರೆ ಸೀರೆ ಕೊಡ್ಬೋದು, ಇಲ್ಲದಿದ್ದರೆ ಹಾಗೆ ಇದನ್ನು ಬ್ಲೌಸ್ ಪೀಸು ಕೊಡ್ಬೋದು. ಆ ರೀತಿ ಎಲ್ಲ ಕೊಟ್ಟು ಆಕೆಗೆ ಕಾಲು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಉಡಿ ತುಂಬಿ ಹಾಲು ಹಣ್ಣು ಕೊಟ್ಟು ಕಳಿಸ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಮಗೂ ಕೂಡ ಮುತ್ತೈದಿತನ ಭಾಗ್ಯ ಬರ್ತದ ಅಂಥೇಳಿ ಒಂದು ವಿಶೇಷವಾದ ಶ್ಲೋಕ ಕೂಡ ಅದ. ಆ ದಿನ ಆ ಶ್ಲೋಕದಿಂದ ಭಗವಂತನಲ್ಲಿ ಅನನ್ಯವಾಗಿ ಪತಿಯ ಆಯುಷ್ಯ ವೃದ್ಧಿಯಾಗಲಿ ಅಂಥೇಳಿ ಬೇಡ್ಕೊಳ್ಬೇಕು. ನಂತರ ಆ ದಿನ ವಿಶೇಷವಾಗಿ ದೇವರಿಗೆ ಒಂದು ವಿಶೇಷ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಮೂರು ಸಾರಿ ಪಾರಾಯಣ ಮಾಡಿರಿ. ಅಂದರೆ ಗಂಡನ ಆಯುಷ್ಯದಲ್ಲಿ ಏನಾದರೂ ಕಂಟಕಗಳಿದ್ದರೂ ಕೂಡ ಕಳೆದು ಹೋಗ್ತದ. ಇನ್ನು ವಿಧವಾ ಸ್ತ್ರೀಯರು ಕೂಡ ಆ ದಿನ ವಿಶೇಷವಾಗಿ ನಿಮಗೆ ಮುತ್ತೈದಿನ ಕರೆದು ಅವ್ರ ಮ ದೇವ್ರ ಮುಂದೆ ನೀವು ಉಡಿ ಎಲ್ಲ ವಸ್ತುಗಳನ್ನ ದೇವ್ರ ಮುಂದೆ ಇಟ್ಟು ಅದನ್ನು ಅವ್ರು ತೊಗೊಳ್ಳಿಕ್ಕೆ ಹೇಳಿದರೆ ಅವ್ರು ತೊಗೊಳ್ತಂದ್ರೆ ಒಳ್ಳೆಯದು. ಯಾಕಂದರೆ ನೀವು ಕುಂಕುಮ ಹಚ್ಚಿ ಕೊಡ್ಲಿಕ್ಕೆ ಬರೋದಿಲ್ಲ. ಅಕಸ್ಮಾತ್ ನೀವು ಕೊಡಲೇಬೇಕು ಅಂತಿದ್ದರೆ ದೇವಸ್ಥಾನಕ್ಕೆ ಹೋಗಿ ಉಡಿ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ಅಲ್ಲಿ ಹೂವು ಮಾಲೆ ದೇವಿಗೆ ಉಡಿ ತುಂಬಿ ಬರಬಹುದು. ಅಕಸ್ಮಾತ್ ಮನೆಗೆ ಮುತ್ತೈದೆನ ಕರೆದು ಉಡಿ ತುಂಬ್ತೇನೆ ಅನ್ನೋದಾದರೆ ನೀವು ದೇವ್ರ ಮುಂದೆ ಎಲ್ಲ ಸಾಮಗ್ರಿಗಳನ್ನ ಜೋಡಿಸಿ ಇಟ್ಕೊಳ್ಬೇಕು. ಒಂದು ಮುತ್ತೈದೆನ ಕರೆದು ಇದನ್ನು ತಗೋ ಅಂತ ಹೇಳ್ಬೋದು. ಆದರೆ ನಿಮಗೆ ಉಡಿ ತುಂಬಲಿಕ್ಕೆ ಬರೋಂಗಿಲ್ಲ. ನಿಮ್ಮ ಈ ಜಿನ್ ಈ ಒಂದು ಜನ್ಮದಲ್ಲಿ ಮುತ್ತೈದೆತನ ಭಾಗ್ಯ ನಿಮಗೆ ಇಲ್ಲದೇ ಇದ್ದರೂ ಕೂಡ ಮುಂದಿನ ಜನ್ಮದಲ್ಲಾದರೂ ಭಗವಂತ ನಮಗೆ ಪೂರ್ಣಾಯುಧಿಯಾಗಿ ಮುತ್ತೈದೆತನ ಭಾಗ್ಯವನ್ನು ಕೊಡು ಅಂತ ಬೇಡ್ಕೊಳ್ಳಿಕ್ಕಾಗಿ ಒಂದು ವಿಶೇಷ ಶ್ಲೋಕ ಅದ ಕೊಡ್ತೀನಿ. ಇದನ್ನು ಪ್ರತಿಯೊಬ್ಬರು ಮೂರು ಸಾರಿ ಹೇಳಬೇಕು ಆ ದಿನ. ಭಾಳ ಸರಳದ, ಹೇಳಲಿಕ್ಕೆ ಬರಲಿಲ್ಲ ಅಂದ್ರೆ ತಪ್ಪು ತಪ್ಪು ಹೇಳಬೇಡ್ರಿ, ನೀವು ಕೇಳಿದರೂ ಸಾಕು. ಪ್ರಣಮ್ಯ ದೇವಂ ಈಶಾನಮಜಂ ನಿತ್ಯಂ ಅನಾಮಯಂ ದೇವಂ ಸರ್ವೇಶ್ವರಂ ವಿಷ್ಣುಂ ಸರ್ವವ್ಯಾಪೀನಮವ್ಯಯಂ ಬಧ್ನಾಮ್ಯಹಂ ಪ್ರತಿಸರಂ ನಮಸ್ಕೃತ್ಯ ಜನಾರ್ದನಂ ಅಮೋಘ ಪ್ರತಿಮಂ ಸರ್ವಂ ಸರ್ವದುಃಖ ನಿವಾರಣಂ. ಈ ರೀತಿಯಾಗಿ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಂಡು ನಿಮ್ಮ ಗಂಡನಿಗೆ ಆಯುಷ್ಯದಲ್ಲಿ ಏನಾದರೂ ಕಂಟಕ ಇದ್ದರೂ ಎಲ್ಲವೂ ಕಳೆದು ಹೋಗಲಿ, ಮುತ್ತೈದೆತನ ಭಾಗ್ಯ ಸಂಪೂರ್ಣವಾಗಿ ದೊರಕಲಿ ಅಂಥೇಳಿ ಮುತ್ತೈದೆನ ಕರೆದು ಉಡಿ ತುಂಬಿ ಆಕೆಗೆ ಕಾಲು ತೊಳೆದು ಹೂವು, ಮಾಲಿ ಜೊತೆಗೆ ಬಳೆ, ಬ್ಲೌಸ್ ಪೀಸು ಎಲ್ಲವನ್ನ ದಾನವಾಗಿ ಕೊಡ್ಬೋದು. ಇನ್ನು ಹೆಚ್ಚಿಗೆ ಕೊಡ್ತೀನಿ ಅನ್ನೋದಾದರೆ ಸೀರೆ ಕೂಡ ಕೊಡ್ಬೋದು. ಈ ರೀತಿಯಾಗಿ ಅವಿಧವಾ ನವಮಿ ಅಂತ ವಿಶೇಷವಾಗಿ ನಾವು ಆ ದಿನ ಮುತ್ತೈದೆಯನ್ನು ಕರೆದು ಆಕೆ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ತಿಳ್ಕೊಂಡು ಉಡಿಯನ್ನು ತುಂಬಿ ಸಂತೋಷವಾಗಿ ಕಳಿಸ್ಕೊಟ್ರೆ ನಮಗೂ ಕೂಡ ಮುತ್ತೈದೆತನ ಭಾಗ್ಯ ದೊರಕ್ತದ ಅಂಥೇಳಿ. ಇಪ್ಪತ್ತಾರನೇ ತಾರೀಕು ಗುರುವಾರ, ಆ ದಿನ ಪುನರ್ವಸು ನಕ್ಷತ್ರ, ವಿಶೇಷ ಯೋಗ ಬರಲಿಕ್ಕೆ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ಈ ರೀತಿಯಾಗಿ ಮಾಡಿರಿ, ಎಲ್ಲವೂ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.